ನಟಿ ರಚಿತಾ ರಾಮ್ ಅವರ ಕಾರು ಅಪಘಾತವಾಗಿದ್ದ ಸ್ಥಿತಿ ತುಂಬಾ ಗಂಭೀರವಾಗಿದೆ ಅಂತಲೇ ಕೂಡ ಹೇಳ್ಬೋದು. ಅದು ಏನಾಗಿದೆ ಅಂದರೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೊಡಲಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಟಿ ರಚಿತಾ ರಾಮ್ ಅವರು ಒಂದು ಪಾರ್ಕ್ನಲ್ಲಿ ಬರ್ತಾ ಇರ್ತಾರೆ. ಆ ಸಮಯದಲ್ಲಿ ಸಡನ್ನಾಗಿ ಒಬ್ಬರು ವ್ಯಕ್ತಿ ಕೂಡ ಅಡ್ಡ ಬರ್ತಾರೆ. ಅವರು ರಸ್ತೆ ಕ್ಲೀನ್ ಮಾಡ್ತಿರ್ತಾರೆ. ಆ ಸಮಯದಲ್ಲಿ ಅವರಿಗೆ ಕಾರು ಕೂಡ ಗುದ್ದಿಕೊಂಡೇ ಹೋಗುತ್ತೆ. ಕಾರು ಗುದ್ದಿಕೊಂಡೇ ಹೋಗುತ್ತೆ ಅಂದರೆ ಮುಂದೆ ಮುಂಭಾಗ ಅದರಲ್ಲಿ ಅವರಿಗೆ ಹೊಡೆದುಬಿಟ್ಟು ಹೋಗ್ತಾರೆ. ಆ ಸಮಯದಲ್ಲಿ ವಿಡಿಯೋ ಕೂಡ ಅಲ್ಲಿ ಚಿತ್ರೀಕರಣ ಆಗಿರುತ್ತೆ. ನಟಿ ರಚಿತಾ ರಾಮ್ ಅವರು ಒಂದು ಕ್ಷಮೆನೂ ಕೂಡ ಕೇಳೋದಿಲ್ಲ, ದೌಲತ್ನಲ್ಲಿ ಹೋದ್ರು ಅಂತ ಕೂಡ ಸುದ್ದಿಗಳು ಕೂಡ ಹರಿದಾಡುತ್ತೆ. ಇದೆಲ್ಲದ ನಂತರ ನಟಿ ರಚಿತಾ ರಾಮ್ ಅವರು ನಿನ್ನೆ ಆ ವ್ಯಕ್ತಿನ ಮನೆಗೆ ಕೂಡ ಕರೆಸಿ ಕ್ಷಮೆಯನ್ನು ಕೂಡ ಯಾಚಿಸಿದ್ದಾರೆ. ನಾನು ಗಮನಿಸಿಲ್ಲ, ನಾನು ಯಾವುದೋ ಬ್ಯುಸಿಲಿದ್ದೆ, ಡ್ರೈವರ್ ಮಾಡಿದ ಅಚಾತುರ್ಯ ಅಷ್ಟೇ ಅದು. ಡ್ರೈವರ್ಗೆ ನಂತರ ನಾನು ಹೇಳಿದೆ, ಅಲ್ಲಿ ನಿಲ್ಲಿಸ್ಬಿಟ್ಟು ಅವ್ರಿಗೆ ಮಾತಾಡಿಸ್ಬೇಕಿತ್ತಲ್ವಾ ಅಂತಲೂ ಕೂಡ ಬೈದೆ ಆತನಿಗೆ ಅಂತಲೂ ಕೂಡ ನಟಿ ರಚಿತಾ ರಾಮ್ ಅವರು ಈ ಬಗ್ಗೆ ಸ್ಪಷ್ಟನೆ ಕೂಡ ಕೊಟ್ಟಿದ್ದಾರೆ. ಸದ್ಯ ನನ್ನಿಂದ ತಪ್ಪಾಗಿದೆ, ನಾನು ಇಲ್ಲ ಅಂತ ಹೇಳ್ತಿಲ್ಲ. ಅವ್ರನ್ನ ನಾನು ಪಕ್ಕದಲ್ಲೇ ಕುಳಿಸ್ಕೊಂಡು ಕೇಳ್ತಿದ್ದೀನಿ, ಏನಾದ್ರು ಏಟಾಗಿದೆ ಎಲ್ಲದನ್ನು ಆಸ್ಪತ್ರೆ ವೆಚ್ಚ ಎಲ್ಲ ನಾನೇ ಭರಿಸ್ತೀನಿ ಅಂತ ಕೂಡ ಅವ್ರು ಕೇಳಿದ್ದೀನಿ. ಅವ್ರು ಏನೂ ಆಗಿಲ್ಲ, ಸ್ವಲ್ಪ ಕೈ ಏಟಾಯ್ತು ಅಷ್ಟೇ ಅಂತ ಕೂಡ ಹೇಳ್ಕೊಂಡಿದ್ದಾರೆ. ನನ್ನ ಕೈಲಾದಷ್ಟು ಸಹಾಯ ನಾನು ಅವ್ರಿಗೆ ಮಾಡಿದ್ದೀನಿ ಅಂತಲೂ ಕೂಡ ಈ ಮೂಲಕ ನಟಿ ರಚಿತಾ ರಾಮ್ ಅವರು ಸ್ಪಷ್ಟನೆ ಕೂಡ ಕೊಟ್ಟಿದ್ದಾರೆ. ಹೌದು, ಆ ವ್ಯಕ್ತಿ ರಸ್ತೆ ಕ್ಲೀನ್ ಮಾಡ್ತಿರೋ ಸಮಯದಲ್ಲಿ ರಚಿತಾ ರಾಮ್ ಅವರ ಕಾರು ರೇಂಜ್ ರೋವರ್ ಅವರಿಗೆ ಹೊಡೆದುಕೊಂಡು ಹೋಗಿರುತ್ತೆ. ಹಾಗಾದರೆ ನೀವೇನಂತೀರಿ ಈ ಅಪಘಾತದ ಬಗ್ಗೆ?